ಸುಂದ್ರಿ, ಸುಂದ್ರಿ, ಏನ್ ಮಾಡಕತ್ತೀವ? ಅಯ್ಯೋ, ಈಗ ಇನ್ನ ಮಲ್ಕೊಂಡಾಳಲ್ಲ, ಸಾಲಿಗೆ ಹೋಗ್ಬೇಕು ಈಕಿ ಮರ್ತು ಬಿಟ್ಟಾನ. ಇಷ್ಟೊತ್ತು ಯಾವತ್ತೂ ಮಲ್ಕೊಳ್ಳೋದಿಲ್ಲಲ್ಲ, ಏನಾಗೈತೆ ಈಕಿಗೆ? ಸುಂದ್ರಿ, ಸುಂದ್ರಿ, ಅಯ್ಯೋ, ಏನಾಗೈತೆ ಈಕಿ ಕೈಗೆ? ಸುಂದ್ರಿ, ಏ ಸುಂದ್ರಿ, ಹೇಳುವ, ಏನಾಗೈತಿ ನಿನ್ನ ಕೈಗೆ? ಏನ್ ಹಿಂಗ ಕೆಂಪಗಾಗೈತಲ್ಲ?
ಅಯ್ಯೋ ಅಪ್ಪ, ಕೈ ನೋಡ್ಬಿಟ್ಟ ನಂದ. ಅಪ್ಪ, ಏನಪ್ಪ?
ಸುಂದ್ರಿ, ಏನಾಗೈತಿ ನಿನ್ ಕೈ? ಕೊಡು, ನಿನ್ ಕೈ ತೋರಿಸು. ಯಾಕೆ ಹಿಂದೆ ಯಾಕೆ ಮುಚ್ಚಿಟ್ಕೊಳಕತ್ತಿ ಅದನ್ನ?
ಅಯ್ಯಪ್ಪ, ನನ್ ಕೈಗೆ ಏನಾಗೈತಿ? ನನ್ ಕೈಗೆ ಏನೂ ಆಗಿಲ್ಲ.
ಈಗ ನೀ ಕೈ ತೋರಿಸ್ತೀಯ ಏನಿಲ್ಲೋ? ತೆಗಿವಾ, ಏನ್ ತೋರಿಸ್ಲಾ ನಿನ್ ಕೈಗೆ ಏನಾಗೈತಿ ನೋಡು, ತೆಗಿ. ಅಯ್ಯೋ, ಏನಾಗೈತಿವಾ ಸುಂದ್ರಿ ನಿನ್ ಕೈಗೆ? ಯಾಕೆ ಹಿಂಗಾಗೈತಿ? ಏನ್ ಮಾಡ್ಕೊಂಡಿ? ಹಾ, ಕೈ ಏನ ಇವ ಎಲ್ಲ ಸುಟ್ಟು ಹೋಗೈತಲ್ಲಿ ಇವ ಕೈಯ.
ಅಯ್ಯಪ್ಪ, ಏನಾಗಿಲ್ಲ. ಹಂಗ ಒಂದ್ ಸ್ವಲ್ಪ ಚಾ ಡಬರಿ ತೆಗೆದಿಡಕತ್ತಿದ್ನೆ, ತೆಗೆದಿಡುವಾಗ ಕೈಗೆ ಒಂದ್ ಸ್ವಲ್ಪ ಹತ್ತೈತೆ ಅಷ್ಟೇ. ಅದನ್ ಬಿಟ್ರೆ ಏನಾಗಿಲ್ಲಪ್ಪ.
ನೋಡು ಸುಂದ್ರಿ, ನನ್ ಮುಂದ ಸುಳ್ಳು ಹೇಳಕ್ ಹೋಗ್ಬೇಡ ನೀ. ಇದ ಚಾ ಡಬರಿ ಅದು ಹತ್ತಿದಂಗ ಇಲ್ಲಿದು ಯಾರೋ ತಗೊಂಡ ಕೈಗೆ ಸುಟ್ಟಂಗಾಗೈತಿ. ಹೇಳ, ಏನಾಗೈತೆ ಅನ್ನೋದ ನಿಜ ಹೇಳ.
ಇಲ್ಲಪ್ಪ, ಏನಾಗಿಲ್ಲ, ಯಾರು ಸುಟ್ಟಿಲ್ಲ. ಅದ ಚಾ ಡಬರಿನೇ ಹತ್ತೈತೆ ಅಷ್ಟೇ.
ನನ್ ಮ್ಯಾಲ ಆಣೆ ಹಾಕಿಸ್ಕೊಳತನ್ ಸುಂದ್ರಿ, ಈಗರ ಹೇಳ, ನಿಜ ಹೇಳ. ನನ್ ಮ್ಯಾಲ ಆಣೆ ಹಾಕಿದೀನಿ, ಈಗನೂ ಸುಳ್ಳು ಹೇಳಿದಂತಂದ್ರ ಮತ್ತ ನನಗ ಏನಾರ ಆಕೇತ್ ನೋಡು.
ಅಯ್ಯಪ್ಪ, ಯಾಕಪ್ಪ, ಯಾಕೆ ಹಿಂಗ್ ಮಾಡಕತ್ತೀರಿ ನೀವು?
ನೋಡು, ನನ್ ಮ್ಯಾಲ ಆಣೆ ಹಾಕಿದಿ ಸುಂದ್ರಿ, ನೀ ಈಗನೂ ನಿಜ ಹೇಳಿಲ್ಲ ಅಂತಂದ್ರ ನಾ ಸತ್ ಹೋಗ್ತೇನ್ ನೋಡು. ನೋಡಿ, ಯೋಚನೆ ಮಾಡ್ ಸುಂದ್ರಿ, ನಿನಗ್ ನಾ ಬೇಕೋ ಬೇಡ ಅಂತ ಹೇಳಿ. ನಾ ಬೇಕಂದ್ರ ನಿಜ ಒಪ್ಕೋ, ಇಲ್ಲ ಅಂತಂದ್ರ ನೀ ಹಿಂಗ ಸುಳ್ಳು ಹೇಳ್ಕೊತನ ಹೋಗು.
ಅಯ್ಯೋ ಅಪ್ಪ ನೋಡಿದ್ರೆ ಹಿಂಗ್ ಕೇಳತ್ತಾರ, ಏನ್ ಮಾಡ್ಲಿಲ್ಲ, ಆಣೆ ಹಾಕಿಸ್ಕೊಂಡ್ಬಿಟ್ಟಾರ. ಈಗ ನಾ ಏನಾರ ನಿಜ ಹೇಳಿಲ್ಲ ಅಂತಂದ್ರ ಅಪ್ಪಾಗ ಏನಾರ ಆಕೈತಿ. ಅಪ್ಪಾಗ ಏನು ಆಗಾಕ ನಾ ಬಿಡೋದಿಲ್ಲ, ನಾ ಎಲ್ಲಾ ಸತ್ಯ ಹೇಳ್ಬಿಡ್ತೇನೆ. ನನ್ನ ಕ್ಷಮಿಸ್ಬಿಡ್ರಿ ಚಿಕ್ಕಮ್ಮ. ಅಪ್ಪ, ಅದೇನಾಗೈತೆ ಅಂತಂದ್ರೆ ಚಿಕ್ಕಮ್ಮ ನನ್ನ ಕೈ ಸುಟ್ಟು ಬಿಟ್ರಪ್ಪ.
ಏನು, ಮಂಜು ನಿನ್ ಕೈ ಸುಟ್ಲು? ನಂಬಕ್ಕಾಗೋತಲ್ಲ ನನಗ.
ಅದೇನಾಯ್ತಂದ್ರಪ್ಪ, ಮೊನ್ನೆ ಸಾಲಿಗೆ ಹೋಗಿ ಬರುವಾಗ ಬಂದಲ್ಲ, ಬಂದ್ ಕೂಡಲೇ ನನಗ ಭಾಳ ಹಸುವಾಗಿತ್ತ. ಅದಕ್ಕ ಚಿಕ್ಕಮ್ಮಗ ಊಟ ಕೇಳೀನಿ. ಅದನ್ನ ಚಿಕ್ಕಮ್ಮ ಯಾವಾಗಿಂದ ನನಗ ಅನ್ನ ತಿನ್ನಕ್ ಕೊಟ್ರ. ಅದ ಎಲ್ಲ ಒಂಥರ ವಾಸನೆ ಬರಾತಿತ್ತಪ್ಪ. ಅದಕ್ಕ ಇದನ್ನೇನ್ ತಿನ್ನೋದು ಬ್ಯಾಡ ಅಂತ ಹೇಳಿ ನಾನು ಚೆಲ್ಲಿ ಬಿಟ್ನಿ ಅದನ್ನ. ಅದಕ್ಕ ಚಿಕ್ಕಮ್ಮ ಅದನ್ನ ನೋಡಿ, ನಿನಗ ಅನ್ನದ ಬೆಲೆ ಗೊತ್ತಿಲ್ಲ, ಅನ್ನ ಚೆಲ್ತಿ, ನಿನಗ ಬುದ್ಧಿ ಕಲಿಸ್ತಾನ ತಡಿ ಅಂತ ಹೇಳಿ ಆ ಚಿಕ್ಕಮ್ಮ ನನ್ನ ಕೈಗೆ ಬರೆ ಹಾಕ್ಬಿಟ್ರಪ್ಪ, ಬರೆ ಹಾಕ್ಬಿಟ್ರೆ.
ಅಯ್ಯೋ ದೇವ್ರಿ, ನಿಮ್ ಚಿಕ್ಕಮ್ಮ ನಾ ಚಲೋ ಆಗಿದ್ದಾಳಂತ ನಾ ಅನ್ಕೊಂಡಿಲ್ಲ ಯವ್ವ. ನಾಂಗ್ ಅನ್ಕೊಂಡು ದೊಡ್ಡ ತಪ್ಪು ಮಾಡೀನಿ. ನಿನಗಿಂತ ದೊಡ್ಡ ಶಿಕ್ಷೆ ಕೊಟ್ಟಾಳ ಅಂದ್ಮೇಲೆ ಆಕಿನ ಸುಮ್ಮನೆ ಬಿಡುದಿಲ್ಲ, ಆಕಿನ ಸುಮ್ಮನೆ ಬಿಡುದಿಲ್ಲ. ಆಕಿಗೆ ಒಂದ್ ಸ್ವಲ್ಪ ಬುದ್ಧಿರ ಬೇಡ? ಸಣ್ಣ ಹುಡುಗಿದಾಳು, ಆಕಿಗೆ ಎಂಥ ಶಿಕ್ಷೆ ಕೊಡಬೇಕು ಕೊಡಬಾರ್ದು ಅಂತೇಳಿ ಗೊತ್ತಾಗಂಗಿಲ್ಲ ಆಕಿಗೆ. ಆಕಿಗೆ ಬುದ್ಧಿ ಕಲಿಸ್ತಾನ ಆಕಿಗೆ.
ಅಯ್ಯೋ ಬೇಡ ಅಪ್ಪ, ಚಿಕ್ಕಮ್ಮಗ ಏನ್ ಅನ್ನಕ್ ಹೋಗ್ಬೇಡ್ರಿ. ಮತ್ತ ಅನ್ನ ಚೆಲ್ಲಿದ ನಂದು ತಪ್ಪ ಐತಲ್ಲ, ಅದಕ್ಕ ಚಿಕ್ಕಮ್ಮ ಹಿಂಗ್ ಮಾಡಿದಾರ ಅಷ್ಟ. ಅದಕ್ಕ ನೀವು ಚಿಕ್ಕಮ್ಮಗ ಏನು ಅನ್ನಕ್ ಹೋಗ್ಬೇಡ್ರಿ. ಮತ್ ನೀವೇನಾರ ಅಂದ್ರ ಮತ್ ನಮ್ಮ ಮನೆ ಎಲ್ಲ ಒಡೆದ್ ಹೋಗ್ತೈತಪ್ಪ. ನಿಮ್ ಕೈ ಮುಗಿತೇವಿ, ಏನು ಅನ್ನಕ್ ಹೋಗ್ಬೇಡ್ರಪ್ಪ.
ಅಕ್ಕಿನ ಮಾತ್ರ ಸುಮ್ಮನೆ ಬಿಡುದಿಲ್ಲ ಸುಂದ್ರಿನ. ನೀನು ಇದ್ರ ಮಧ್ಯೆ ತಲೆ ಹಾಕಕ್ ಹೋಗ್ಬೇಡ. ನಿನಗ ಇಂಥ ಶಿಕ್ಷೆ ಕೊಟ್ಟಾಳಂತ ಅಂದ್ಮೇಲೆ ಆಕಿನ ಮಾತ್ರ ಸುಮ್ಮನೆ ಬಿಡುದಿಲ್ಲ. ತಡಿ, ಮಾಡ್ತಾನ ಆಕಿ. ಮಂಜವ್ವ, ಏ ಮಂಜವ್ವ!
ಅಯ್ಯ, ಎದಕ್ಕೆ ಹಂಗೆ ಬಡ್ಕೊಳಕತ್ತೀರಿ? ಬರ ಮಟ ತಡೀರ್ಲ ಒಂದ್ ಸ್ವಲ್ಪ. ಅಮ್ಮ.
ಅಯ್ಯೋ ಅಪ್ಪ.
ರೀ, ಯಾಕ್ರಿ ನನ್ನ ಮೇಲೆ ಕೈ ಮಾಡ್ತಿದ್ದೀರಾ?
ಏನ ಯಾಕಂತ ಕೇಳ್ತಿ? ಯಾಕಂತ ಗೊತ್ತಿಲ್ಲ ನಿನಗ? ಸುಂದರಿಗೆ ಏನ್ ಮಾಡಿದೀನಿ? ಹಾ?
ಅಯ್ಯೋ ದೇವ್ರಿ, ಈಗೆಲ್ಲ ಹೇಳ್ಬಿಟ್ಲನ ಅವರಪ್ಪ ಮುಂದೆ? ಅಯ್ಯೋ ಸುಂದ್ರಿ, ನಾ ಏನು ಮಾಡ್ಲಿ? ನಾ ಏನು ಮಾಡ್ಲಿಕ್ಕಿಗೆ? ಏ ಸುಂದ್ರಿ, ನಿಮ್ಮಪ್ಪ ಹೇಳ್ಬಿಟ್ಟನ ಎಲ್ಲ?
ಆಕಿ ಕೈಗೆ ಯಾಕೆ ಬರಿ ಹಾಕಿದಿ? ಹಾ, ಅಂತದೇನ್ ಮಾಡಿದ್ಲಕಿ?
ಅಯ್ಯೋ ದೇವ್ರಿ, ಎಲ್ಲ ಹೇಳ್ಬಿಟ್ಟಿದ್ದಾಳ ಈಕಿ. ದರಿದ್ರ ಒಂದು ಓದ್ಕಾಸು.
ನನ್ಗೆ ಕ್ಷಮಿಸ್ಬೇಡಿ ಚಿಕ್ಕಮ್ಮ, ನಾ ಏನ್ ಹೇಳ್ಬೇಕಂತ ಹೇಳಿಲ್ಲ. ನಮ್ಮಪ್ಪ ಆನೆ ಹಾಕಿಸ್ಕೊಂಡ್ಬಿಟ್ರು, ಮತ್ತೆ ಹೇಳ್ದ ಹೆಂಗಿರ್ಲಿಲ್ಲ. ನನ್ನ ಕ್ಷಮಿಸ್ಬೇಡ್ರಿ. ಇನ್ನ ಮನೆ ಒಳಗೆ ಏನ್ ರಾಧ ಅಂತ ಆಕೈತಿವೋ ಏನೋ.
ಆಕಿ ಏನ್ ತಪ್ಪು ಮಾಡಿದ್ಲ ಅಂತ ಹೇಳಿ ಆಕಿಗೆ ಬರಿ ಹಾಕಿದೀನಿ. ಹಾ, ಪಾಪ ಅದು ಕೂಸು, ತಾಯಿ ಇಲ್ಲದ ತಬಲಿ ಅದು. ಹಾ, ಅಂತ ಹುಡುಗಿಗೆ ನೀನು ಇಷ್ಟೆಲ್ಲ ಕಷ್ಟ ಕೊಡಾಕತ್ತಿಲ್ಲ, ಇದು ನಿನಗ ಚಲೋ ಅನಸ್ತತಿ? ಹಾ, ನಿನಗೆ ಚಲೋ ಅನಸ್ತತಿ ಮಂಜಾವಿದ? ಆ ಸಣ್ಣ ಹುಡುಗಿ ಕೈಗೆ ಆ ರೀತಿ ಬರಿ ಕೊಟ್ಟಿಲ್ಲ ನೋಡೋದನ್ನ ಒಂದ್ ಸ್ವಲ್ಪ ಹೆಂಗಾಗೈತೆ ಅಂತ ಹೇಳಿ ನೋಡ.
ರೀ, ನಾ ಏನ್ ಆಕಿಗೆ ಬೇಕಂತ ಬರಿ ಹಾಕಿಲ್ಲ. ಆಕಿ ಮಾಡಿದ್ದ ತಪ್ಪಿತ್ತು, ಅದಕ್ಕೆ ಹಾಕಿನ ಆಕಿಗೆ ಒಂದು ಸ್ವಲ್ಪ ಬುದ್ಧಿ ಬರಲಿ ಅಂತ ಹೇಳಿ ಅಷ್ಟ. ಈ ಜಾಗದಾಗ ಯಾರೇ ಇರಲಿ, ನನ್ನ ಮಗಳ ಅಮ್ಮನ ಇದ್ರು ಆತು ಅಮ್ಮೋಗಿದ್ರು ಆತು, ನಾ ಹಿಂಗೆ ಮಾಡ್ತಿದ್ನಿ. ಈಕಿ ನನ್ನ ಮಗಳ ಅನ್ಕೊಂಡ್ ಕಾಸ ಈಕಿ ಇನ್ನೊಮ್ಮೆ ಈ ರೀತಿ ಮಾಡಬಾರ್ದಂತ ಹೇಳಿ ನಾ ಆಕಿಗೆ ಶಿಕ್ಷೆ ಕೊಟ್ಟೇನ್ರಿ ಅಷ್ಟ. ಅದನ್ ಬಿಟ್ರೆ ಬೇರೆ ಏನು ಉದ್ದೇಶ ಇಲ್ಲ.
ಓಹೋ, ಹೌದೇನಾ? ನಿನಗ ಶಿಕ್ಷೆ ಕೊಡೋದಂದ್ರ ಭಾಳ ಸುಲಭ ಅನಿಸ್ಬಿಟ್ಟೈತಲ್ಲ? ಹಾ, ಆ ಶಿಕ್ಷೆ ಹೆಂಗಿರ್ತೈತೆ ಅನ್ನೋದನ್ನ ನೀನು ಒಂದ್ಸಲ ಅನುಭವಿಸ, ಅವಾಗ ಗೊತ್ತಾಕೈತಿ ಇಂಥ ಶಿಕ್ಷೆ ಮಕ್ಕಳಿಗೆ ಕೊಡ್ಬೇಕೋ ಬ್ಯಾಡೋ ಅನ್ನೋದನ್ನ. ಹಾ.
ರೀ, ಏನ್ರಿ ಮಾತಾಡ್ತಿದ್ದೀರಾ? ಹಾ, ನಾ ಯಾಕೆ ಅನ್ಭವಿಸ್ಲಿ ಅಂತ ಶಿಕ್ಷೆ?
ಈಗ ನೀ ನನ್ನ ಮಗಳಿಗೆ ಕೈಗೆ ಬರಿ ಹಾಕಿದೆ ಅಂತಂದ್ಮ್ಯಾಲ ನಿನ್ನ ಕೈಗೇನು ಬರಿ ಹಾಕ್ದನ ಸುಮ್ಮನೆ ಇರುವುದಿಲ್ಲ. ನಿನಗೂ ಬರಿ ಹಾಕೇ ಹಾಕ್ತೀನಿ, ನೀನು ಆ ನೋವ ಅನುಭವಿಸ. ಅವಾಗ ಸಣ್ಣ ಹುಡುಗಿ ಅನುಭವಿಸ್ತಾ ಇರುವಂತಹ ನೋವ ನಿನಗೆ ಗೊತ್ತಾಕೈತಿ.
ರೀ, ಯಾಕ್ರಿ ಹಿಂಗೆಲ್ಲ ಮಾತಾಡತ್ತೀರಿ? ಬ್ಯಾಡ್ರಿ, ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ, ಅದ ಸರಿ ಅನ್ಸೋದಿಲ್ರಿ, ಬ್ಯಾಡ್ರಿ. ನೀವು ನನ್ನ ಕೈಗೆ ಬರೆಯೋದು ಕೊಟ್ಬಿಟ್ರೆ ನಾ ಕೆಲಸ ಅದು ಹೆಂಗೆ ಮಾಡ್ರಿ? ಹಾಂ, ಮಕ್ಕಳಿಗೆ ರೆಡಿ ಮಾಡಿ ಸಾಲಿ ಕಳಿಸ್ಬೇಕು. ಹಾಂ, ನಾ ಹಿಂಗೆ ಬರೀ ಕೊಟ್ಬಿಟ್ರೆ ಅಂತಂದ್ರೆ ನಾ ಏನು ಮಾಡಲಿ ಹೇಳ್ರಿ? ಕೆಲಸ ಹೆಂಗೆ ಮಾಡ್ರಿ? ನಿಮ್ಮ ಕೈ ಮುಗಿತೇನ್ರಿ, ನನಗೆ ಆ ನೋವು ಅನ್ಭವ್ಸಕ್ಕೆ ಆಗೋದಿಲ್ರಿ. ಬ್ಯಾಡ್ರಿ, ಹಂಗೆ ಮಾಡಬೇಡ್ರಿ. ನಾ ಮಾಡಿದ್ದ ತಪ್ಪಾಗೈತಿ, ಇನ್ನೊಂದ್ಸಲ ಈ ತಪ್ಪ ನಾ ಮಾಡೋದಿಲ್ರಿ, ನನ್ನ ಕ್ಷಮಿಸ್ಬೇಡ್ರಿ.
ನಿನ್ನ ಹಂಗ ಕ್ಷಮಿಸಿರ ನಿನಗೆ ಬುದ್ಧಿ ಬರೋದಿಲ್ಲ. ಇನ್ನೊಬ್ಬರಿಗೆ ನೀ ಕೊಟ್ಟಿರುವಂತಹ ನೋವ ನೀ ಅನುಭವಿಸಿದಾಗ ನಿನಗನು ಗೊತ್ತಾಕೈತಿ ಆ ನೋವು ಹೆಂಗ ಅನ್ನೋದು. ಅನುಭವಿಸ್ಲೇಬೇಕು ನೀ. ಅದ್ರಾಗೂ ಇಂಥ ಸಣ್ಣ ಹುಡುಗಿಗೆ, ತಾಯಿ ಇಲ್ಲದ ತಬ್ಲಿಗೆ, ಪಾಪ ಇಂಥ ಹುಡುಗಿಗೆ ನೀನು ಕೊಡಾಕ್ ಮನಸ್ಸರ ಹೆಂಗ್ ಬರ್ತೈತಿ ಮಂಜವ್ವ? ತಡಿ, ಆಯ್ತು ನಿನಗ.
ಅಪ್ಪ ಬೇಡ ಅಪ್ಪ, ಚಿಕ್ಕಮ್ಮ ನೀವು ಬರೆಯೋದು ಹಾಕಕ್ ಹೋಗ್ಬೇಡ್ರಪ್ಪ, ಪ್ಲೀಸ್ ಅಪ್ಪ, ನಿಮ್ ಕೈ ಮುಗಿತೀನಪ್ಪ.
ಸುಂದ್ರಿ, ಈ ವಿಷಯದಾಗ ನೀ ನನಗೇನು ಹೇಳಕ್ ಬರ್ಬೇಡ. ನಿನ್ ಮಾತಲ್ಲ, ಯಾರ ಮಾತನ್ನು ನಾ ಕೇಳೋದಿಲ್ಲ. ಕೇಳುವಂತ ಪರಿಸ್ಥಿತಿ ಒಳಗೆ ನಾ ಇಲ್ಲೂ ಇಲ್ಲ. ನೀ ಬಾಯಿ ಮುಚ್ಕೊಂಡ್ ಕುಂತ ಬಿಡು. ಇಲ್ಲೇ ನಿಂದ್ರ ಮಂಜವ್, ನಾ ಬರುತನ ಇಲ್ಲೇ ನಿಂದಿರ್ಬೇಕು. ನಿಂದು ಒಂದ ಹೆಜ್ಜೆ ಆ ಕಡೆ ಈ ಕಡೆ ಆಗಿತ್ತು ಅಂದ್ರು ಮತ್ತೆ ನಾ ಸುಮ್ಮನೆ ಬಿಡುದಿಲ್ಲ. ಈಗ ಹೇಳಾತನ.
ಸುಂದ್ರಿ, ಯಾಕೆ ನಿಮ್ಮಪ್ಪ ಯಾಕೆಲ್ಲ ಹೇಳಿದ್ನಿ? ನಿನಗೇನು ಹೇಳ್ಬೇಡ ಅಂತ ಹೇಳಿದ್ನಿಲ್ಲ ನಾ? ಹಾಂ, ನಾನು ನನ್ನ ತವ್ರ ಮನೆಗೆ ಹೊಕ್ಕೇನ್ ತಡಿ.
ಅಯ್ಯೋ ಚಿಕ್ಕಮ್ಮ, ನಾ ಏನ್ ಬೇಕಂತ ಹೇಳಿಲ್ರಿ ಅವರಿಗೆ. ಅಪ್ಪ ನನ್ನ ಕೈ ನಾ ಮಲ್ಕೊಂಡಾಗ ನೋಡ್ಬಿಟ್ರಿ. ನೋಡಿ ಅವ್ರ ತಲೆ ಮೇಲೆ ಆನೆ ಹಾಕಿಸ್ಕೊಂಡ, ನೀ ಈಗ ನಿಜ ಹೇಳಿಲ್ಲ ಅಂತಂದ್ರೆ ನಾ ಸತ್ ಹೋಗ್ತೇನೆ ನೋಡ ಅಂತ ಹೇಳಿ ಹೇಳಾಕತ್ತೀರಿ. ಅದಕ್ಕೆ ನಾ ಎಲ್ಲ ನಿಜ ಹೇಳ್ಬೇಕಾದ್ರಿ ಚಿಕ್ಕಮ್ಮ, ನನ್ ಕ್ಷಮಿಸ್ಬಿಡ್ರಿ. ನೀವ ತವ್ರ ಮನೆಗೆಲ್ಲ ಹೊಕ್ಕೇನಂತ ಹೇಳಿ ಅನ್ನಕ್ ಹೋಗ್ಬೇಡ್ರಿ. ಅಪ್ಪ ಏನ್ ಮಾಡೋದಿಲ್ರಿ.
ಅಯ್ಯೋ ರೀ, ಏನು ಮಾಡ್ತಿದ್ರಿ? ಯಾಕ್ರಿ, ಯಾಕೆ ತೊಗೊಂಬಂದಿರಿ ಇದನ್ನ?
ಇದನ್ನ ಯಾಕೆ ತಗೊಂಬಂದೆ ಅನ್ನೋದ ಈಗ ಗೊತ್ತಾಕೈತ್ ನೋಡ್ ನಿನಗ.
ಅಯ್ಯೋ ಅಮ್ಮ ಕೈ, ಅಮ್ಮ ರೀ ಕೈ ಬೇಡ ರೀ, ಅಮ್ಮ ಕೈ, ಅಯ್ಯೋ ಅಯ್ಯೋ ಕೈ ಉರ್ಯಾಕತ್ತತ್ ಬಿಡ್ರಿ, ಅಯ್ಯೋ ಕೈ ಉರ್ಯಾಕತ್ತತ್ ಬಿಡ್ರಿ, ಇನ್ನೊಂದ್ಸಲ ಹಿಂಗೆ ಮಾಡೋದಿಲ್ಲ ಬಿಡ್ರಿ, ಅಯ್ಯೋ ಬೇಡ ರೀ, ಅಯ್ಯೋ ಅಯ್ಯೋ ಕೈ ಹೋತು ನಂದ, ಅಯ್ಯೋ ಬ್ಯಾಡ್ರಿ ಬಿಡ್ರಿ.
ಅಯ್ಯೋ ಅಪ್ಪ ಬೇಡ ಅಪ್ಪ, ಚಿಕ್ಕಮ್ಮಂಗೆ ಏನು ಮಾಡ್ಬೇಡ, ಕೈ ಸುಡ್ಬೇಡ ಬೇಡಪ್ಪ, ಪಾಪ ಬೇಡ ಅಪ್ಪ.
ಆಗತ್ತತ್ ಬಿಡ್ರಿ, ಇನ್ನೊಂದ್ಸಲ ಹಿಂಗೆ ಮಾಡೋದಿಲ್ಲ ಬಿಡ್ರಿ, ಅಯ್ಯೋ ಬೇಡ ರೀ, ಅಯ್ಯೋ ಅಯ್ಯೋ ಕೈ ಹೋತು ನಂದ.
ಅಪ್ಪ ಬೇಡ ಅಪ್ಪ, ಚಿಕ್ಕಮ್ಮಂಗೆ ಏನು ಮಾಡ್ಬೇಡ, ಕೈ ಸುಡ್ಬೇಡ ಬೇಡಪ್ಪ, ಪಾಪ ಬೇಡ ಅಪ್ಪ.
ಅಯ್ಯೋ ರೀ ತಪ್ಪಾದ್ರಿ, ನನ್ನ ಕ್ಷಮಿಸ್ಬಿಟ್ರಿ, ಇನ್ನೊಂದ್ಸಲ ಹಿಂಗೆ ಮಾಡೋದಿಲ್ರಿ, ಕೈ ಭಾಳ ಸುಡಾಕತ್ತದ ಸಾಕ್ ತೆಗೀರಿ, ಅಯ್ಯೋ ದೇವ್ರೇ ಕಾಪಾಡಪ್ಪ. ಅಮ್ಮ ಅಯ್ಯೋ ಕೈಯ.
ಅಯ್ಯೋ ನನ್ನಿಂದ ಹಿಂಗಾಗತ್ತ ಚಿಕ್ಕಮ್ಮಗ. ಅಪ್ಪ ಬೇಡಪ್ಪ.
ಅಯ್ಯೋ ಯಾಕೆ ಹೆಂಗೆ ಮಾಡಿರಿ? ನಾ ಹೆಂಗಿಲ್ರಿ ಇನ್ನು? ಎರಡು ಕೈ ಸುಟ್ಬಿಟ್ರಲ್ರಿ ನಂದು.
ಏ ಮಂಜವ್ವ, ಮುಚ್ಚು ಬಾಯ್. ಇಷ್ಟು ಮುದುಕಿ ಆಗಿದಿ, ಮುದುಕಿ ಆಗಿ ಇಷ್ಟೆಲ್ಲ ಬಾಯ್ ಬಿಡ್ಕೊಳಕತಿ. ಹಾ, ಒಂದಿಟ್ಟು ಕೈ ಸುಟ್ಟಿದ್ದಕ್ಕ ಆ ಸಣ್ಣ ಹುಡುಗಿ ಸುಡುವಾಗ ಪಾಪ ಎಷ್ಟೆಲ್ಲಾ ತ್ರಾಸ ಅನುಭವಿಸಿರ್ಬೇಕದ. ಹಾ, ನೀ ಬಿಟ್ಟಿ ಅನ್ನಕ್ಕೆ ಕೈ ನೋಡಿ ಹೆಂಗಾಗೈತಿ ನೋಡಕ್ಕೆ ಕೈ ಒಂದ್ ಸ್ವಲ್ಪ.
ಏನ್ರಿ ನೀವು ನಾಲ್ಕಿಗೆ ಒಂದು ಕೈಗೆ ಬರೆ ಹಾಕಿರ, ನೀವು ನನ್ನ ಎರಡು ಕೈಗೂ ಬರೆ ಹಾಕ್ಬಿಟ್ರಲ್ರಿ. ಹಿಂಗೆ ಮಾಡಿದ್ರೆ ಹೆಂಗ್ರಿ? ಅಯ್ಯೋ ಕೈಯ, ಕೈ ಉರಿಯಾತತ್ರಿ. ನಡೀರಿ ನಡೀರಿ, ದವಾಖಾನೆಗೆ ಹೋಗ್ಬರೋ ನಡೀರಿ, ಇಲ್ಲ ಅಂದ್ರೆ ನಾ ಸತ್ತು ಬಿಡ್ತೇನ್ರಿ, ನನಗೆ ತಡ್ಕೊಳಕ್ ಆಗವಲ್ತ್ರಿ. ನಡೀರಿ, ದವಾಖಾನೆ ಕರ್ಕೊಂಡು ಹೋಗ್ರಿ ನನ್ನ.
ಅಪ್ಪ ನಡಿಯಪ್ಪ, ಚಿಕ್ಕಮ್ಮನ ಹಿಂಗ್ ನೋಡಕ್ ಆಗ್ಬಾರ್ದು ನಂಗ. ನಡಿಯಪ್ಪ, ದವಾಖಾನೆ ಕರ್ಕೊಂಡು ಹೋಗೋಣ ಚಿಕ್ಕಮ್ಮನ.
ನಿನ್ ಎಲ್ಲಿ ದವಾಖಾನೆಗೆ ಕರ್ಕೊಂಡು ಹೋಗೋದಿಲ್ಲ, ಎಲ್ಲಿ ಕರ್ಕೊಂಡು ಹೋಗೋದಿಲ್ಲ, ಇಲ್ಲೇ ಮನ್ಯಾಗನ ಬಿ. ಹಾನ, ಈ ನೋವ ಹೆಂಗಾಕೈತೆ ಅನ್ನೋದನ್ನ ಅನುಭವಿಸ್, ಗೊತ್ತಾಕೈತಿ ಇನ್ನೊಮ್ಮೆ ಇಂಥ ಶಿಕ್ಷೆ ಕೊಡ್ಬೇಕೋ ಬ್ಯಾಡ ಅನ್ನೋದು.
ಅಯ್ಯೋ ತಪ್ಪಾತ್ರಿ, ಇನ್ನೊಂದ್ಸಲ ಇಂಥ ಶಿಕ್ಷೆ ಎಲ್ಲ ನಾ ಕೊಡೋದಿಲ್ರಿ. ಈಗ ನಾ ಅನುಭವಿಸಿ ನನಗೆ ಗೊತ್ತಾಗಕತ್ತೈತ್ರಿ, ಇನ್ನೊಮ್ಮೆ ಇಂಥ ತಪ್ಪು ಮಾಡೋದಿಲ್ರಿ, ನನ್ನ ಕ್ಷಮಿಸ್ಬಿಡ್ರಿ. ಈಗ ನಡೀರಿ, ದವಾಖಾನೆಗೆ ಹೋಗೋ ನಡೀರಿ ಈಗ. ಅಮ್ಮ ಅಯ್ಯೋ ಕೈಯ, ಅಯ್ಯೋ ಕೈಯ. ಸುಂದ್ರಿ, ಯಾಕೆ ನಾನು ಇಲ್ಲಿ ಕರ್ಕೊಂಬಂದಿನಿ? ನಾ ಎಂತ ಚಲೋ ಇದ್ನಿ ನಮ್ಮ ಅಣ್ಣನ ಮನ್ಯಾಗ, ಈಗ ನನ್ನ ಕೈ ನೋಡಿದ್ರ ಎರಡೂ ಸುಟ್ಬಿಟ್ಟಲ್ಲ ನಿಮ್ಮಪ್ಪ. ಅಯ್ಯೋ ಕೈಯ.
ಏ ಮಂಜವ್ವ, ಸುಂದ್ರಿಗೆ ಏನಾರ ಅಂದಿ ಇನ್ನು ಬಾಯಿಗೆ ಬರಿ ಕೊಡ್ತೇನೆ ನಿನಗ.
ಅಪ್ಪ ದವಾಖಾನೆಗೆ ಹೋಗೋಣ ನಡಿಯಪ್ಪ.